ಹಿಂದೂ ಧರ್ಮದಲ್ಲಿ ಬರುವ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಕೂಡ ಒಂದು. ಈ ವರ್ಷ Shivaratri ಹಬ್ಬವು ಮಾರ್ಚ್ ಎಂಟು ಶುಕ್ರವಾರದಂದು ಬಂದಿದೆ. Shivaratri ದಿನ ಶಿವನಿಗಾಗಿ ಜಾಗರಣೆ ಹಾಗೂ ಉಪವಾಸವನ್ನು ಮಾಡಲಾಗುತ್ತದೆ. ಕೈಲಾಸವಾಸಿ ಶಿವನು ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡ ದಿನವನ್ನು ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಶಿವನು ಅರ್ಧನಾರೀಶ್ವರನಾದ ದಿನವೂ ಮಹಾಶಿವರಾತ್ರಿ ಎಂದು ಹೇಳಲಾಗುತ್ತದೆ. Shivaratri ದಿನ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನದ ನೀರಿನಲ್ಲಿ ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ನಂತರ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಹಣೆಯ ಮೇಲೆ ವಿಭೂತಿ ಹಚ್ಚಿ ದೇವರ ಮುಂದೆ ಕುಳಿತು shivaratri upavasದ ಸಂಕಲ್ಪವನ್ನು ಮಾಡಬೇಕು. Shivaratriಯ ದಿನ ಉಪವಾಸ ಮಾಡುವವರು Shivaratriಯ ಹಿಂದಿನ ದಿನ ರಾತ್ರಿ ಲಘುವಾದ ಆಹಾರವನ್ನು ಸೇವಿಸಬೇಕು. ಅಜೀರ್ಣವಾಗುವಂತಹ ಊಟವನ್ನು ಮಾಡಬಾರದು. shivaratri upavasa ಎಂದರೆ ಎಲ್ಲ ರೀತಿಯ ಆಹಾರಗಳನ್ನು ತ್ಯಜಿಸಬೇಕು. ಪದೇ ಪದೇ ನೀರನ್ನು ಸಹ ಕುಡಿಯಬಾರದು. ಶಿವಪೂಜೆಯನ್ನು ಮಾಡುವುದಕ್ಕೆ, ಶಿವನಾಮವನ್ನು ಜಪಿಸುವುದಕ್ಕೆ ಶಕ್ತಿ ಬರುವ ಸಲುವಾಗಿ ಬೆಳಿಗ್ಗೆ ಸಮಯದಲ್ಲಿ ಹಣ್ಣುಗಳನ್ನು ಮತ್ತು ಹಾಲನ್ನು ಸೇವಿಸಬಹುದು. ಗೋಧಿ, ಅಕ್ಕಿ, ಬೇಳೆ, ಮೈದಾ, ಈರುಳ್ಳಿ, ಬೆಳ್ಳುಳ್ಳಿ ಇವುಗಳಿಂದ ಮಾಡಿದ ಆಹಾರವನ್ನು ತಿನ್ನಬಾರದು. ಮಾಂಸಾಹಾರವನ್ನು ಸೇವಿಸಬಾರದು. Shivaratri ಉಪವಾಸವನ್ನು ಮಾಡುವವರು ಹಗಲಿನಲ್ಲಿ ಅಂದರೆ ಮಧ್ಯಾಹ್ನ ಮಲಗಬಾರದು. ಈ ಎಲ್ಲ ನಿಯಮಗಳನ್ನು ಪಾಲಿಸಿ shivaratri ಉಪವಾಸವನ್ನು ಕಟ್ಟುನಿಟ್ಟಾಗಿ ಮಾಡಿದರೆ ಪೂಜೆಯ ಪೂರ್ಣಫಲ ದುಪ್ಪಟ್ಟಾಗಿ ಸಿಗುತ್ತದೆ. ಶಿವನಿಗೆ ವಿಭೂತಿ ಹಚ್ಚಿ ಹೂಗಳನ್ನು ಅರ್ಪಿಸಿ, ಮುಖ್ಯವಾಗಿ ಬಿಲ್ವಪತ್ರೆಗಳನ್ನು ಅರ್ಪಿಸಿ, ಮೊಸರನ್ನವನ್ನು ನೈವೇದ್ಯವಾಗಿ ಇಟ್ಟು ದೀಪ ಹಚ್ಚಿ ಶಿವನ ಪೂಜೆ ಮಾಡಿದರೆ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಮಾರ್ಚ್ ಎಂಟು Shivaratri ಹಬ್ಬದ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತವಾದ ಐದು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷದ ಒಳಗೆ ಶಿವನ ಪೂಜೆಯನ್ನು ಮಾಡಿ. Shivaratri ದಿನ ರಾತ್ರಿ ಜಾಗರಣೆ ಮಾಡುವವರು ಶಿವನ ಪೂಜೆಯನ್ನು ರಾತ್ರಿಯ ಸಮಯದಲ್ಲಿ ಮಾಡುವುದು ಅತ್ಯಂತ ಶ್ರೇಷ್ಠ. ರಾತ್ರಿ ಶಿವನ ಪೂಜೆಯನ್ನು ನಾಲ್ಕು ಬಾರಿ ಮಾಡಬೇಕು. ಮೊದಲ ಪೂಜೆ ಸಂಜೆ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದ ಒಳಗೆ ಮಾಡಿ. ಶಿವಲಿಂಗಕ್ಕೆ ಹಾಲಿನಿಂದ ಅಭಿಷೇಕ ಮಾಡಿ, ನಂತರ ಜಲಾಭಿಷೇಕ ಮಾಡಿ, ವಿಭೂತಿ ಹಚ್ಚಿ ಬಿಲ್ವಪತ್ರೆ ಅರ್ಪಿಸಿ ಶಿವಮಂತ್ರವನ್ನು ಪಠಿಸಿ ಶಿವಪೂಜೆಯನ್ನು ಮಾಡಬೇಕು. ಎರಡನೇ ಪೂಜೆಯನ್ನು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದ ಒಳಗೆ ಶಿವಲಿಂಗಕ್ಕೆ ಮೊಸರನ್ನು ಅಭಿಷೇಕ ಮಾಡಿ, ನಂತರ ನೀರಿನ ಅಭಿಷೇಕ ಮಾಡಿ, ವಿಭೂತಿ ಹಚ್ಚಿ ಬಿಲ್ವಪತ್ರೆ ಅರ್ಪಿಸಿ ಶಿವಪೂಜೆ ಮಾಡಿ. ಮೂರನೇ ಪೂಜೆಯನ್ನು ಹನ್ನೆರಡು ಮೂವತ್ತೊಂದರಿಂದ ಮೂರು ಮೂವತ್ತ್ನಾಲ್ಕರ ಒಳಗೆ ಈಶ್ವರನಿಗೆ ತುಪ್ಪದಿಂದ ಅಭಿಷೇಕ ಮಾಡಿ, ನಂತರ ಜಲಾಭಿಷೇಕ ಮಾಡಿ, ವಿಭೂತಿ ಬಿಲ್ವಪತ್ರೆಯನ್ನು ಅರ್ಪಿಸಿ ಶಿವಪೂಜೆಯನ್ನು ಮಾಡಬೇಕು. ನಾಲ್ಕನೆಯ ಪೂಜೆಯನ್ನು ಬೆಳಗಿನ ಜಾವ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷದ ಒಳಗೆ ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿ, ನಂತರ ನೀರಿನ ಅಭಿಷೇಕ ಮಾಡಿ, ವಿಭೂತಿ ಹಚ್ಚಿ ಬಿಲ್ವಪತ್ರೆ ಅರ್ಪಿಸಿ ಶಿವಮಂತ್ರವನ್ನು ಜಪಿಸುತ್ತಾ ಶಿವನ ಪೂಜೆ ಮಾಡಬೇಕು.
ಈ ರೀತಿ Shivaratri ದಿನ ರಾತ್ರಿ ಜಾಗರಣೆ ಮುಗಿಸಿ ಮಾರನೇ ದಿನ ಬೆಳಿಗ್ಗೆ ಸ್ನಾನವನ್ನು ಮಾಡಿ ಶಿವನ ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಡಬೇಕು. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.